ಭಜನೆ ಮನಸ್ಸಿಗೆ ಭಕ್ತಿ ಭಾವನೆಯ ಜೊತೆಗೆ ಮಾನಸಿಕವಾಗಿ ನೆಮ್ಮದಿ ನೀಡುತ್ತದೆ ಎಂದು ಶ್ರೀ ಮಾರಿಗುಡಿ ಉಪಾಧ್ಯಕ್ಷರಾದ ಸುದೇಶ್ ಜೋಗಳೇಕರ್ ಹೇಳಿದರು. ಅವರು ನೆಮ್ಮದಿ ರಂಗಮಂದಿರದಲ್ಲಿ ಕರ್ನಾಟಕ ಜಾನಪದ ಪರಿಷತ್ ಶಿರಸಿ ಘಟಕದಿಂದ ಏರ್ಪಡಿಸಲಾಗಿದ್ದ ಜಿಲ್ಲಾ ಮಟ್ಟದ ಭಜನಾ ಸ್ಪರ್ಧೆಯನ್ನು ಉದ್ಘಾಟಿಸಿ ಮಾತನಾಡಿದರು. ಸ್ಕೋಡ್ವೇಸ್ ಮಹಿಳಾ ಸಹಕಾರಿ ಸಂಘದ ಅಧ್ಯಕ್ಷರಾದ ಸರಸ್ವತಿ ಎನ್ ರವಿ ಮಾತನಾಡಿ, ಒತ್ತಡದ ಮನಸ್ಸಿಗೆ ಭಜನೆ ಹಿತವಾದ ಅನುಭವ ನೀಡುತ್ತದೆ. ಆದ್ದರಿಂದ ಇಂತಹ ಭಜನಾ ಕಾರ್ಯಕ್ರಮಗಳು ಆಗಾಗ ನಡೆಯುತ್ತಿರಬೇಕೆಂದು ತಿಳಿಸಿದರು.
ಭಜನೆಗಳು ನಮಗೆ ನೆಮ್ಮದಿ, ಶಾಂತಿ, ಸಮಾಧಾನ ಮತ್ತು ಭಗವಂತನ ಸಾಮೀಪ್ಯವನ್ನು ನೀಡುತ್ತದೆ. ಸಂಗೀತದ ಶಕ್ತಿಯು ನಮ್ಮೆಲ್ಲರನ್ನು ಒಗ್ಗೂಡಿಸಲಿ. ಭಕ್ತಿಯ ಭಾವವು ನಮ್ಮ ಹೃದಯ ಮತ್ತು ಮನಸ್ಸನ್ನು ತುಂಬಲಿ. ಈ ಸ್ಪರ್ಧೆಯಲ್ಲಿ ಭಾಗವಹಿಸುವ ಪ್ರತಿಯೊಬ್ಬರಿಗೂ ನನ್ನ ಹೃತ್ಪೂರ್ವಕ ಶುಭಾಶಯಗಳು. ನಿಮ್ಮ ಪ್ರತಿಭೆ ಮತ್ತು ಭಕ್ತಿಯು ನಿಮ್ಮ ಹಾಡುಗಳಲ್ಲಿ ಪ್ರತಿಫಲಿಸಲಿ. ತಾಯಿ ಶ್ರೀದೇವಿ ಮಾರಿಕಾಂಬೆ ನಿಮ್ಮೆಲ್ಲರ.
ಹೇಳ್ತೇನೆ. ನಮ್ಮ ಇವತ್ತಿನ ಈ ಓಡಾಟದ ಬದುಕಿನಲ್ಲಿ, ಅಂದರೆ ಏನು ಹಿಂದೆ ಮುಂದೆ ನೋಡದೆ ಬರೀ ಕೆಲಸ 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 ಅಂತ ಓಡಾಡ್ತಿರ್ತೀವಿ, ಫಾಸ್ಟ್ ಪೇಸಲ್ಲಿ ಹೋಗ್ತಿರ್ತೀವಿ. ಅಂಥ ಸಂದರ್ಭಗಳಲ್ಲಿ ಇಂಥ ಭಜನಾ ಕಾರ್ಯಕ್ರಮಗಳು ಇವು ಬರೀ ಸಾಂಸ್ಕೃತಿಕ ಕಾರ್ಯಕ್ರಮ ಅಷ್ಟೇ ಆಗದೇ ಸ್ಪಿರಿಚುವಲ್ ಕಾರ್ಯಕ್ರಮಗಳಾಗಿರ್ತವೆ. ನಮ್ಮಲ್ಲಿ ಒಂದು ಭಕ್ತಿ ಭಾವವನ್ನು ಮೂಡಿಸ್ಲಿಕ್ಕೆ ಹುಟ್ಟಿಸ್ಲಿಕ್ಕೆ ಕಾರಣವಾಗಿರ್ತವೆ. ಇಂಥ ಕಾರ್ಯಕ್ರಮಗಳು ಅವಾಗವಾಗ ಆಗ್ತಾ ಇರಬೇಕು. ಇವತ್ತಿನ ಈ ಕಾರ್ಯಕ್ರಮವನ್ನು ಸಂಘಟಿಸಿದ ಎಲ್ಲ ಸಂಘಟಕರಿಗೆ ನಾನು ಮತ್ತೊಮ್ಮೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ, ಹೆಚ್ಚಿನ ಸಮಯ ತಗೊಳ್ಳದೆ ಮುಂದಿನ ಕಾರ್ಯಕ್ರಮ ಪ್ರಾರಂಭವಾಗಲಿ ಅಂತ ಹಾರೈಸ್ತಾ, ಮತ್ತೆ ನಿಮ್ಮೆಲ್ಲರಿಗೂ ಕೂಡ ಶುಭಾಶಯಗಳನ್ನು ಕೋರ್ತಾ, ಎಲ್ಲರೂ ನಿಮ್ಮ ಗೆಲುವು ನಿಮ್ಮದಾಗಲಿ, ಪಾರ್ಟಿಸಿಪೇಷನ್ ಇಂಪಾರ್ಟೆಂಟು. ಗೆದ್ದವರಿಗೆ ಮೊದಲೇ ಅಭಿನಂದನೆಗಳನ್ನು ಕೂಡ ಹೇಳ್ತಾ, ಮತ್ತೆ ಎಲ್ಲ ಪಾರ್ಟಿಸಿಪೆಂಟ್ಸ್ಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರೋದಕ್ಕೆ ಅಭಿನಂದನೆಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.
ಓಡಾಟದ ಬದುಕಿನ ಮಧ್ಯೆ.
ಒಂದು ಎಲ್ಲ ಥರದ ಅವಕಾಶಗಳು ಭಜನೆಯಲ್ಲಿ ಇವೆ ಎನ್ನುವಂಥದ್ರಲ್ಲಿ ಎರಡು ಮಾತಿಲ್ಲ. ಇದನ್ನು ನಾವು ಜೀವಂತವಾಗಿ ಇಟ್ಟುಕೊಳ್ಳೋದು ನಮ್ಮ ಜವಾಬ್ದಾರಿ. ನಮ್ಮ ಜೀವಿತ ಕಾಲದಲ್ಲಿ ಇದಕ್ಕೇನಾದರೂ ಮಹತ್ವ ಕಡಿಮೆಯಾದರೆ ಅಥವಾ ಅದರ ಮುಂದುವರಿಕೆ ನಿಂತು ಹೋದರೆ ಮುಂದಿನ ದಿನಗಳಲ್ಲಿ ನಾವು ಅದರ ಹೊಣೆಯನ್ನು ಹೊರಬೇಕಾಗ್ತದೆ ಅಥವಾ ಅಪವಾದಕ್ಕೆ ಗುರಿಯಾಗಬೇಕಾಗ್ತದೆ. ಬಹುಶಃ ಅದೇ ಒಂದು ಕಲ್ಪನೆಯ ಹಿನ್ನೆಲೆಯಲ್ಲಿ ಈ ಜಾನಪದ ಪರಿಷತ್ತಿನವರು ವಿಚಾರ ಮಾಡಿ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಸುಮಾರು ಒಳ್ಳೆಯ ನಮ್ಮ ಸಮಾಧಾನಕರವಾದಂಥ ಸಂಖ್ಯೆಯಲ್ಲಿ ಭಜನಾ ಮಂಡಳಿಗಳು ಬಂದಿವೆ. ಎಲ್ಲರೂ ತಮ್ಮದೇ ಆದಂತಹ ಸಮವಸ್ತ್ರ, ತಮ್ಮದೇ ಆದಂತಹ ಪೋಷಾಕು, ತಮ್ಮದೇ ಆದಂತಹ ವಾದ್ಯಗಳೊಂದಿಗೆ ಬಂದಿರೋದನ್ನು ನೋಡಿದರೆ ಬಹಳ ಖುಷಿ.
ಕುಮಟಾ ತಾಲೂಕಿನ ಕಡೆಕೋಡಿಯ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕ ಇರುವ ಮಹಾರಾಜ ಪ್ಯಾಲೇಸ್ ಬಳಿ ಇರುವಂತಹ ಸೂಪರ್ ಕಾರ್ ಗ್ಯಾರೇಜ್. ಇಲ್ಲಿ ಡೆಂಟಿಂಗ್, ಪೇಂಟಿಂಗ್, ಪಾಲಿಶ್ ಇನ್ನಿತರ ಸೇವೆಗಳನ್ನು ನೀಡಲಾಗುತ್ತೆ.
ಇದು ಕುಮಟಾ ತಾಲೂಕಿನ ಕಡೇಕೋಡಿಯ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದಲ್ಲಿರುವ ಮಹಾರಾಜ ಪ್ಯಾಲೇಸ್ ಬಳಿ ಇದೆ. ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ 9036785680 ಅಥವಾ 9956515680ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳಿ. ಸೂಪರ್ ಕಾರ್ ಗ್ಯಾರೇಜ್, ಇಲ್ಲಿ ಡೆಂಟಿಂಗ್, ಪೇಂಟಿಂಗ್, ಪಾಲಿಶ್ ಇನ್ನಿತರ ಸೇವೆಗಳನ್ನು ನೀಡಲಾಗುತ್ತೆ. ಇದು ಕುಮಟಾ ತಾಲೂಕಿನ ಕಡೇಕೋಡಿಯ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದಲ್ಲಿರುವ ಮಹಾರಾಜ ಪ್ಯಾಲೇಸ್ ಬಳಿ ಇದೆ. ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ 9036785680 ಅಥವಾ 9956515680ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳಿ.